ಜಮೀನ್ದಾರರಿಗೆ.
ಓ ನಮಸ್ಕಾರ. ಏನು ಪಾಲಾಕ್ಷಿ, ಇದ್ದಕ್ಕಿದ್ದಂತೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಸ್ನೇಹಿತರಂದ ಮೇಲೆ ಬರಲೇಬೇಕಲ್ಲ. ಎಲ್ಲಿ ನಿಮ್ಮ ತಮ್ಮ ರವಿ ಕಾಣುತ್ತಿಲ್ಲವಲ್ಲ?
ಓ, ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾನೆ.
ಮತ್ತೆ ಸಿಸ್ಟರ್ ಸುಮಿತ್ರಾ?
ಒಳಗಡೆ ಇದ್ದಾರೆ. ತಂಗಿ ಸುಮಿತ್ರಾ, ಬಾರಮ್ಮ. ಇವರು ಯಾರು ಗೊತ್ತೇನಮ್ಮ? ಇವರು ಬೆಂಗಳೂರಿನಲ್ಲಿ ದೊಡ್ಡ ಲಾಯರು, ಮೇಲಾಗಿ ನಮ್ಮ ಫ್ಯಾಮಿಲಿ ಫ್ರೆಂಡು, ನಮ್ಮ ಕ್ಲಾಸ್ಮೇಟ್ ಬೇರೆ.
ನಾನು ಕಾಲೇಜಿನಲ್ಲಿ ಕಲಿಯುತ್ತಿರುವಾಗ ಆಗಾಗ ನಿಮ್ಮ ಮನೆಗೆ ಬರುತ್ತಿದ್ದೆ. ಆಗ ನೀವು ಲಂಗ ದಾವಣಿ ಹಾಕುತ್ತಿದ್ರಿ. ಈಗ ಸೀರೆ.
ತುಂಬಾ ರಸಿಕರು ನಮ್ಮ ಪಾಲಾಕ್ಷ. ಹಾ ತಂಗಿ, ಎರಡು ಕಪ್ ಕಾಫಿ ತಗೊಂಡ್ ಬಾರಮ್ಮ.
ಬೇಡ ಬೇಡ, ನನಗೆ ಅರ್ಜೆಂಟ್ ಕೆಲಸವಿದೆ. ನಾನು ಇನ್ನೂ ಒಂದು ವಾರ ಇಲ್ಲೇ ಇರುತ್ತೇನೆ. ಆಮೇಲೆ ನಾಳೆ ಬೇಕಾದ್ರೆ ಬಂದು ಊಟವನ್ನೇ ಮಾಡುತ್ತೇನೆ.
ಊಟ ಮಾಡೋದು ಮಾತ್ರ ನೀವು ಮರಿಬಾರ್ದು.
ಕೊಟ್ಟ ಮಾತಿಗೆ ತಪ್ಪುವನಲ್ಲ ಈ ಲಾಯರ್ ಪಾಲಾಕ್ಷಿ, ತಿಳಿಯಿತೆ? ಅಂತೂ ನಿಮ್ಮ ತಂಗಿ ತುಂಬಾ ಚೆನ್ನಾಗಿ ಮಾತನಾಡುತ್ತಾಳೆ ಎಂದೆ.
ಹಾ, ಹೋಗ್ಲಿ ಬಿಡಿ, ಬಂದ ವಿಷಯ?
ಬಂದ ಮುಖ್ಯ ವಿಷಯವನ್ನೇ ಮರೆತಿದ್ದೆ. ನೋಡಿ ರಾಜವರ್ಮರೇ, ನಿಮ್ಮ ತಂದೆಯವರಿದ್ದ ಕಾಲದಲ್ಲಿ ಹೊಳೆ ದಡದಲ್ಲಿರುವ 50 ಎಕರೆ ಜಮೀನಿಗೆ ದೇಸಾಯಿ ಅವರಿಗೂ ನಿಮ್ಮ ತಂದೆಯವರಿಗೂ ಜಗಳವಾಗಿ ಕೋರ್ಟಿನಲ್ಲಿ ಕೇಸ್ ಹಾಕಿದ್ದರು. ಅದು ನಿನಗೆ ನೆನಪಿರಬೇಕಲ್ಲವೇ?
ಹೌದು ಹೌದು, ನಮ್ಮ ತಂದೆಯವರು ಅವಾಗವಾಗ ಹೇಳ್ತಾ ಇದ್ರು.
ಈ ಕೇಸನ್ನ ನನ್ನ ತಂದೆಯವರು ವಹಿಸಿಕೊಂಡಿದ್ದಾರೆ. ಈಗ ಕೋರ್ಟಿನಲ್ಲಿ ಅದು ನಿಮ್ಮಂತೆ ಆಗಿದೆ. ಅದಕ್ಕಾಗಿ ಈ ಪ್ರಾನ್ಸರಿ ಪೇಪರ್ಗೆ ಸಹಿ ಮಾಡಿಸಿಕೊಂಡು ಬರಲು ಕಳಿಸಿದ್ದಾರೆ. ತೆಗೆದುಕೋ, ಸಹಿ ಮಾಡು.
ಹಾ, ಅಂತೂ ತಂದೆ ಮಗ ಸೇರಿ ಕೇಸನ್ನು ಗೆದ್ದು ಬಿಟ್ರಿ. ಹಾ, ಇದೇನಯ್ಯ ಖಾಲಿ ಪೇಪರು, ಖಾಲಿ ಸ್ಟ್ಯಾಂಪು?
ಹಾ, ಅಲ್ಲೇ ಇರುವುದು ಮುಖ್ಯ ಪಾಯಿಂಟ್. ಈಗ ಮೊದಲು ಸಹಿ ಮಾಡು, ಆಮೇಲೆ ಟೈಪ್ ಮಾಡಿಸಿ ನಾನು ಕೋರ್ಟಿಗೆ ಹೋಗಿ ಕೊಡಬೇಕು. ಅರ್ಜೆಂಟ್ ಕೆಲಸವಿದೆ, ಬೇಗ ಸಹಿ ಮಾಡಿಕೊಡು.
ಹಾಗೇನು?
ಸರಿ, ಓಕೆ, ನಾನಿನ್ನು ಬರುತ್ತೇನೆ. ಓಕೆ, ಬಾಯ್.